ಇವತ್ತು ನಿಜವಾಗಿಯೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಈ ಮೂವತ್ತೈದು ವರ್ಷಗಳಿಂದ ಏನ್ ನಡ್ಕೊಂಡು ಬಂದಿದೆ ಈ ಬ್ಯಾಂಕಿನ ಆಡಳಿತ ಕಾರ್ಯವೈಖರಿಯಲ್ಲಿ, ಇತಿಹಾಸದಲ್ಲಿ ಮೊದಲನೇ ಬಾರಿ ಈ ಲಾಭ ಏನ್ ಬಂದಿದೆ, ಆ ಲಾಭದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಪ್ರತಿ ಷೇರುದಾರರಿಗೆ ಶೇಕಡ ಹತ್ತರಷ್ಟು ಲಾಭದಲ್ಲಿ ನಿಮಗೆ ಹಂಚಿಕೆ ಮಾಡ್ತಾರೆ. ಬಹಳ ಬೇಡಿಕೆ ಇದೆ ಬ್ಲೂ ಗ್ರೇಪ್ಸ್ಗೆ. ಆ ಬ್ಲೂ ಗ್ರೇಪ್ಸ್ಗೆ ಯಾವ ಸಂಸ್ಕರಣಾ ಘಟಕ ಇಲ್ಲಿ ತೆರೆದ್ರೆ ನೀವ್ಯಾರು ಕೂಡ ವರ್ತಕರಿಗೆ ಅಥವಾ ಮಿಡ್ಲ್ ಮ್ಯಾನ್ಗೆ ನೀವು ಹಂಚಬೇಕಾಗಿಲ್ಲ ಇನ್ಮೇಲೆ. ಕೆಲವು ಸಲಿ ಮಳೆ ಜಾಸ್ತಿ ಆದಾಗ ಅಥವಾ ಹಣ್ಣಾಗಿರ್ಬೇಕಾದಾಗ ನೀವು ಅವ್ರು ಕೊಟ್ಟಂತ ರೇಟಿಗೆ ನೀವು ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಬೇರೆ ಉಪಾಯ ಇಲ್ಲ, ಬೇರೆ ತಗೊಂಡೋಗಿ ನೀವು ಇನ್ನೊಂದ್ ಕಡೆ ದಾರಿ ಇಲ್ಲ. ಆದರೆ ಸಂಸ್ಕರಣಾ ಘಟಕ ಇಲ್ಲಿ ಆದ್ಮೇಲೆ ಅವರು ಕೂಡ ಆ ರೇಟನ್ನ ಮ್ಯಾಚ್ ಮಾಡಬೇಕಾಗುತ್ತೆ. ಯಾರೋ ನಿಮ್ಮನ್ನ ಶೋಷಣೆ ಮಾಡ್ಲಿಕ್ಕೆ ಆಗಬಾರ್ದು ಅಂತ ಕಾರಣಕ್ಕೆ ಇವತ್ತು ಸಂಸ್ಕರಣಾ ಘಟಕಗಳನ್ನ ತೆಗಿಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಹಾಗಾಗಿ ಬಂಧುಗಳೇ, ರೈತರು ನೀವೆಲ್ಲ ಕೂಡ ಇದು ಒಂದು ಸಹಕಾರ ಕ್ಷೇತ್ರ. ಇವತ್ತೊಂದು ಭೂ ಅಭಿವೃದ್ಧಿ ಬ್ಯಾಂಕ್ನಿಂದ ಚಿಕ್ಕಬಳ್ಳಾಪುರದಲ್ಲಿ ಸಾವಿರಾರು ಎಕರೆಯಲ್ಲಿ ನೀವು ದ್ರಾಕ್ಷಿ ಬೆಳೆದಿದ್ದೀರಿ ಅಂತಂದ್ರೆ ಇವತ್ತು ಈ ಸಹಕಾರ ಕ್ಷೇತ್ರಕ್ಕಿರ್ತಕ್ಕಂಥ ಶಕ್ತಿ ಅದು. ನಮ್ಮ ರೈತರು ಆರ್ಥಿಕ ಸಂಕಷ್ಟ ಆಗಲಿ ನಷ್ಟ ಆಗಲಿ ಅನುಭವಿಸಬಾರ್ದು ಅಂತೇಳಿ ಇವತ್ತು ದ್ರಾಕ್ಷಿಗೆ ಬೇಕಾಗಿರ್ತಕ್ಕಂಥ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಆಹಾರ ಸಂಸ್ಕರಣಾ ಘಟಕಗಳನ್ನ ಇನ್ನು ಎರಡು ವರ್ಷದ ಒಳಗಡೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿಸ್ತೇನೆ ಅಂತ ಇವತ್ತು ನಿಮ್ಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ.